Bigg boss ನೋಡ್ತೀರ ತಾತ?
ಹಾ, ಖಂಡಿತ.
ಯಾರಿಷ್ಟ?
ಪ್ರತಾಪ್.
ಯಾಕೆ?
ಅವ್ನ ಪಾಪ ಬಹಳ ಬಡತನದಿಂದ ಬಂದವನೇ, ಏನೋ ಒಂದು ತಪ್ಪು ಮಾಡಿದಾರೆ ಅಂದ್ಬಿಟ್ಟು ಅವ್ನು ತುಂಬಾ ಅನುಭವಿಸ್ತಾರೆ ಎಲ್ಲರೂ.
ಹಾ, ಹೊರಗಡೆ ಡ್ರೋನ್ ಮಾಡಿದ್ರೆ ಕಾಗಿ ಆಡ್ಸಿರ ಅಂತೇಳಿ ಎಷ್ಟು ಜನ.
ಹಾ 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 ಅದನ್ನ ಏನೋ ಒಂದು ಜೀವನದಲ್ಲಿ ಯಾರು ತಪ್ಪು ಮಾಡಲ್ಲ ಹೇಳಿ? ಎಲ್ಲ ತಪ್ಪು ಮಾಡ್ತಾರೆ.
ಹೌದೌದು,
ಏನೋ ತಪ್ಪು ಮಾಡಿದೆ ಅಂದ್ಬಿಟ್ಟು ತುಂಬಾ ಇದು ಮಾಡ್ತಾರೆ ಅವನ್ನ. ಒಳಗಡೆ ಎಲ್ಲ ಬಹಳ ಅವನ್ನ ತುಂಬಾ ಹಿಂಸೆ ಕೊಡ್ತಾರೆ.
ಕೀಳಾಗಿ ನೋಡ್ತೇವೆ.
ಅವ್ನು ಮಾಡಿದ ಅವ್ನ ಆಡಕ್ ಬಿಡಲ್ಲ. ಅದ್ ಕಂಡ್ಬಿಟ್ಟು ಒಬ್ಬ ಬಡವನ ಮನೇಲೂ ಒಂದು ಇಷ್ಟಪಡ್ತೀವಿ ಅಷ್ಟೇ.
ಕಣ್ಣು ಹೋಗಿದ್ವಲ್ಲ, ಸೋಪಿನ ಪುರಿ ನೀರ್ ಹಾಕಿದ್ರಲ್ವಾ?
ಹಾ, ಪರವಾಗಿಲ್ಲ, ಒಳ್ಳೆ ಹುಡುಗಿ ಅದು.
ಹಾ ಸ-
ಆ ಅವ್ರಿಬ್ರಿಗೂ ಆ ಹುಡುಗಿನೂ ಹೋಯ್ತಲ್ಲ ಜೊತೆಲಿ, ಅದು ಪರವಾಗಿಲ್ಲ, ಸ್ವಲ್ಪ ಮಜಾ ಇದೆ ಅದು.
ಹಾ ಸಂಗೀತ ಸಂಗೀತ
ಸಂಗೀತ ಸಂಗೀತ ಪರವಾಗಿಲ್ಲ. ಬಟ್ ಪ್ರತಾಪ್ ನಿಜವಾಗ್ಲೂ ಒಂದು ಏನೋ ಒಂದು ಇದರಲ್ಲಿ ಯಾರು
ಟಾಸ್ ಆಡ್ತಾ ಇಲ್ಲ, ಬರ್ ಕಣ್ಣೀರಿಗೆ ಸಿಂಪತಿ ಆಗಿದಾರಂತಾರೆ.
ಯಾರೋ ಇವನ ಪ್ರತಾಪ.
ಡ್ರೋನ್ ಪ್ರತಾಪ್.
ಇಲ್ಲ, ಹಂಗೇನಿಲ್ವಲ್ಲ. ಈಗ ಕಣ್ಣು ಹೋದ್ಮೇಲೆ ಸ್ವಲ್ಪ ಇದು ಮಾಡಿದಾರೆ, ಫಸ್ಟ್ ಎಲ್ಲ ಆಡ್ತಾ ಇದ್ದ.
ಹಾ
ಆ, ಒಳಗೆ ಓಕೆ. ಅದ್ರೊಳಗೆ ಇವನು ಪರವಾಗಿಲ್ಲ, ವರ್ತೂರು.
ವರ್ತೂರ್ ಸಂತೋಷ್ ಹಳ್ಳಿಕಾರ್.
ಹಾ ಹಾ ವರ್ತೂರು ಓಕೆ.
ಹಾ ಹಾ ಚೆನ್ನಾಗಿ ಆಟ ಆಡ್ತಾ ಇದ್ರು ಅವ್ರುನು.
ಅವ್ನು ನಮ್ಮ ನಾನು ಹಳ್ಳಿ, ನಮ್ಮ ತರ ಹಳ್ಳಿ ಭಾಷೆಯಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ.
ಹಾ
ಹಳ್ಳಿ ತುಂಬಾ ಹಳ್ಳಿಯಲ್ಲಿ ಇದು ಮಾಡಿದ್ದಾರೆ, ಬಹಳ ಒಂಥರ.
ವಿನಯ್ ವಿನಯ್
ವಿನಯ್ ಬಿಡಿ, ಅವರೆಲ್ಲ ಸ್ಟ್ಯಾಂಡರ್ಡ್ ಆಗೇ ಇದ್ದಾರೆ. ವಿನಯ್ ಅವನು ಇವನು ಕಾರ್ತಿಕ್ ಇಬ್ರು ಸ್ಟ್ಯಾಂಡರ್ಡ್ ಆಗಿದ್ದಾರೆ.
ಕಾರ್ತಿಕ್. ಹಾ ಹಾ
ಅವರು ಬಂದ್ರು ಬಂದ್ರು ಹೇಳಕ್ಕಾಗಲ್ಲ. ಬಟ್ ಹಾ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ವಿನಯ್.
ಯಾರು ಚೆನ್ನಾಗಿ ಆಟ ಆಡ್ತಾ ಇದ್ರು?
ಇವರು ಸಂಗೀತ ವೆರಿ ಗುಡ್. ಇವರು Sangeetha very good, very good.
ಸಂಗೀತ ಗುಡ್ಡು. Final ಆಗಿ ಯಾರು ಬರ್ಬೋದು?
ಫೈನಲ್ಗೆ ಕಾರ್ತಿಕ್, ವಿನಯ್, ಆ, ಮತ್ತೆ ಸಂಗೀತ,
ಹಾ ಹಾ
ಇವನು ಅವ್ನು ಯಾರೋ ಇನ್ನೊಬ್ಬ ರೋಡ್ ಪ್ರತಾಪ್, ಇವನು ಬರ್ಬೋದು ಯಾರೋ ಅವರು Tukali Santosh.
drone drone Pratap, Tukali Santosh. Tukali Santosh comedy work ಆಗುತ್ತಾ?
ಹಾ, ಪರವಾಗಿಲ್ಲ, ಏ ವೆರಿ ಗುಡ್, ವೆರಿ ಗುಡ್.
ವರ್ಕ್ ಆಗುತ್ತೆ.
ಏನಿಲ್ಲ, ಅವನು ಅವನೇ ಒಂದು ತಮಾಷೆ ಇದ್ದಾನೆ ಒಳಗೆ, ಏನು ತೊಂದ್ರೆ ಇಲ್ಲ.
ಹಾ
ಒಂದು ಐದಾರು ಜನ ಬರ್ತಾರಲ್ಲ ಲಾಸ್ಟ್ಗೆ, ಕ್ರೇಜ್ ಯಾರು ಸಿಕ್ಕಿತ ಗೊತ್ತಿಲ್ಲ, ಬಟ್ ಬರ್ತಾರೆ ಲಾಸ್ಟ್ವರೆಗೂ ಒಂದು ಐದು ಜನ ಅವರು.
ಹಾ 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 ಒಂದ್ ಐದು ಜನ ಬರ್ಬೋದು.
ಹಾ, ಬರ್ತಾರೆ ಬರ್ತಾರೆ.
Sudeep ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಅವ್ರು ಬಿಡ್ರಿ, ನಂಬರ್ ಒನ್ ಅವರು.
ಹಾ
ಆ ಥರನ ಬಂದು ಅವ್ರನ್ನೆಲ್ಲ ತಿದ್ದಿ ವಾರಕ್ಕೊಂದ್ಸರಿ ಹೇಳ್ಬೇಕು ಅನ್ನೋ ತಪ್ಪು ಮಾಡಿರೋದೆಲ್ಲನೂ ಅದು ಹೇಳಕ್ಕೆ ಸಾಧ್ಯವಿಲ್ಲ ಬಿಡಿ ನಿಜವಾಗ್ಲೂ.
ಹಾ ಹಾ ಹೌದು, ಕರೆಕ್ಟ್ ಜಡ್ಜ್ಮೆಂಟ್ ಕರೆಕ್ಟ್.
ನಮ್ಮ ನಮ್ಮ ಕನ್ನಡದಲ್ಲಿ ಅವ್ರು ಬಿಟ್ರೆ ಕಷ್ಟ ಇದೆ ರೀ ಆ ಥರ ಎಲ್ಲ ಗೈಡ್ ಮಾಡೋದು. ತುಂಬಾ ಕಷ್ಟ ಇದೆ ತುಂಬಾ. ಆ ವಿಷಯದಲ್ಲಿ ಮಾತ್ರ ಕನ್ನಡದಲ್ಲಿ ನಂಬರ್ ಒನ್ ಆ ಇದಕ್ಕೆ ಮಾತ್ರ ವೆರಿ ಗುಡ್ ಮಾತ್ರ Sudeep.
Bigg Boss Bigg Boss ಅಲ್ಲಿ ಇನ್ನ ಏನೇನ್ ಬೇಕಾಗಿತ್ತು? ಎಂಟರ್ಟೈನ್ ಬೇಕಾ, ಬರೀ ಜಗಳ ಏನಾದ್ರು ಬೇಕಾ?
ಏ, ಇಲ್ಲ, ಜಗಳ ಇಲ್ದಲೇ ಆಗೋದಿಲ್ಲ.
ಹಾ ಹ್ಮ್
ಎಂತ ಇವಾಗ ಆಗ ಒಂದೇ ಹಾಡು ಗೀಡು ಅವು ಇವೆಲ್ಲ ಆಡಿ, ಸಂಗೀತ ಅವು ಇವೆಲ್ಲ ಆಡ್ಸಾರು, ಡ್ಯಾನ್ಸು ಹಾಡು ಎಲ್ಲ.
ಹ್ಮ್ ಕಮ್ಮಿ ಆಗಿದೆ, ಹೌದು.
ಈಗ ಕಮ್ಮಿ ಆಯ್ತು ಅದು. ಈಗ ಕಮ್ಮಿ ಆಗಿದೆ ಈಗ.
ಬರೀ ಜಗಳ ಜಾಸ್ತಿ.
ಫಸ್ಟ್ ಇದ್ರಲ್ಲಿ ಇದ್ದಿದ್ದು. ಆಮೇಲೆ ಆ ಪ್ರತಾಪ್ ಅವರೆಲ್ಲ ಇದ್ದಾಗ, ಆಗ ಸುಪ್ರಿಯಾ ಮೇಡಮ್ ಅವರೆಲ್ಲ ಇದ್ದಾಗ ತುಂಬಾ ಇದಾಗಿತ್ತು.
ಹ್ಮ್
ಇಲ್ಲಿ ಏನಾಗಿದೆ, ಸ್ವಲ್ಪ ಇಚ್ಛೆ ಡ್ಯಾನ್ಸ್ಗಳು ಹಾಡುಗಳು ಅವು ಇವು ಸ್ವಲ್ಪ ಅಂತ ಕಮ್ಮಿನೇ ಈ ಸಲಿಯ. ಆದ್ರೆ ಶನಿವಾರ ಕಾಯ್ತಾ ಇರ್ತೀವಿ Sudeep ಅವ್ರು ಬರೋಣ. ಆಗ್ಲೇ ನಮ್ಗೆಲ್ಲ ಸಿಕ್ಕೋದು. Sudeep ಅವ್ರು ಬರ್ತಾರಲ್ಲ, Sudeep ಅವ್ರು ಬಂದಾಗ ಭಾನುವಾರ ಶನಿವಾರ ಇದೆಯಲ್ಲ, ಅದನ್ನ ಅವ್ರು ಒಳಗಡೆ ಇರೋದು ಕಲಿಯೋದಲ್ಲ, ನಾವು ಕಲ್ತ್ಕೋಬೇಕು ನೋಡ್ತಾ ಇರೋದು.
ಹಾ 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 ನಿಜವಾಗ್ಲು ನಮಗೂ ಪಾಠ ಹೇಳ್ದಂಗ ಆಗುತ್ತೆ.
ಅವ್ರು ಪಾಠ ಹೇಳೋದಿದೆಯಲ್ಲ, ಅದನ್ನ ಅವ್ರು ಕಲಿಯೋದೇನು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹಾ ನಾವು ಕಲಿಬೇಕು.
ನಾವು ನೋಡ್ತಾ ಇರ್ತೀವಲ್ಲ, ಅದು ಕಲಿಬೇಕು ನಿಜವಲ್ಲ. ಯಾಕಂದ್ರೆ ಆ ತಾಳ್ಮೆ, ಇದು ಅವ್ರಿಗೆ ಬುದ್ಧಿ ಹೇಳೋ ರೀತಿ, ಅವರು ಇಷ್ಟು Bigg boss ನಡೆಸ್ಕೊಟ್ಟಿದ್ದಾರೆ.
ಹ್ಮ್
ಒಂದು ಉಗುರು ಕಾಳು ಅಷ್ಟು ತಪ್ಪು ಮಾಡಿಲ್ಲ ನಮ್ಮ Sudeep.
ನಿಜವಾಗ್ಲು.
ನಿಜವಾಗ್ಲು ನಮ್ಗೆ ಹತ್ರ ಬಹಳ ತುಂಬಾ ಪ್ರಾಣಕರ್ಷೆ ನಿಜವಾಗ್ಲೂ.
ಹಾ
ನಮಗಂತೂ Sudeep ಅಂದ್ರೆ ಒಂಥರ ಏನೋ ಒಂಥರ ಇದು, ಅಷ್ಟು ಇದು ಅಷ್ಟು Bigg boss ನೋಡಿದೀನಿ.
ಓ ನೋಡಿ, Sudeep ಸರ್ ಅಂದ್ರೆ ಅಷ್ಟೊಂದು ಇಷ್ಟ ಅಂತಾರೆ ಅಂತ ಅಂಕಲ್ ಎಷ್ಟು ಇಷ್ಟಪಡ್ತಾರೆ ನೋಡಿ ಅವ್ರಿಗೆ ಅಂದ್ರೆ.
ಆ ಮಾಸು ಅಂದ್ರೆ ಯಾಕೆ ಅಂತಂದ್ರೆ ಆ ಎಷ್ಟು ತಿಳುವಳಿಕೆ ಇದೆ ಗೊತ್ತೇನ್ರಿ.
ಹೌದು.
ತಪ್ಪು ಮಾಡಕ್ಕೆ ಹೋಗಲ್ಲ ಮನುಷ್ಯ. ತಪ್ಪು ಮಾಡಿದ್ರೆ ಅದು ಚಮ್ಸಂಗ್ ಬುದ್ಧಿ ಹೇಳ್ತಾರೆ, ಇಲ್ಲ ಅಂದ್ರೆ ನಿನ್ ಪಾಡಿಗೆ ನೀನ್ ನಿನ್ನಿಷ್ಟ ಅಂದ್ಬಿಡ್ತಾರೆ.
ಹಾ, ತಿದ್ದಿ. ಹೌದು. ಹಾ ಹಾ
ಬಟ್ ಅವ್ರ ಬುದ್ಧಿ ಹೇಳೋದಿತ್ತಲ್ಲ, ಅದು ನಾವು ಹೊರಗಡೆ ಜನ ನೋಡ್ತೀವಲ್ಲ, ನಾವು ಕಲಿಯೋದು ಭಾಳ ಇದೆ ರೀ.
ಹೌದು.
ಒಳಗಡೆ ಕಲಿಯೋದು ಅಂತ ಹೋಗಿ ನಾವು ಹೊರಗಡೆ ಇರ್ತೀವಲ್ಲ, ಆ ಶನಿವಾರ ಭಾನುವಾರ ಫ್ಯಾಮಿಲಿ ನಮ್ದು ಒಂದು ಫ್ಯಾಮಿಲಿ ಅಲ್ವೇನ್ರಿ, ಅವ್ರ ಒಳಗಡೆ ಇದ್ದ ಫ್ಯಾಮಿಲಿ ನಮ್ದು ಒಂದು ಫ್ಯಾಮಿಲಿ.
ಕುಂತ್ಕೊಂಡು.
ಆ ಫ್ಯಾಮಿಲಿ ಜೊತೆಲಿ ನಾವು ಒಂದು ಫ್ಯಾಮಿಲಿ ಕಲಿಯೋದು ಭಾಳ ಇದೆ ಅನ್ನೋದು. ಆದ್ರೆ Sudeep ಮಾತ್ರ ನನಗೆ ನನಗೆ ಭಾಳ ಸಂತೋಷ ನಿಜವಾಗ್ಲೂ.
ಹ್ಮ್.
ಇದ್ರ ಎರಡು ಮಾತೇ ಇಲ್ಲ ರೀ. Sudeep ಅವ್ರು ಬರೋದೇ ಶನಿವಾರ ಭಾನುವಾರ ಎಷ್ಟೊತ್ತಾರು ಹೋಗಿ ನೋಡಲ್ಲ ಅನ್ನೋದಿದೆ, ಅಷ್ಟು ಇದಿದೆ ನೋಡ್ತೀವಿ ಭಾಳ
<laughs> Sudeep ಸರ್ ಜಜ್ಮೆಂಟ್ ಚೆನ್ನಾಗಿ ಕೊಡ್ತಾರೆ ಎಲ್ಲರಿಗೂ.
ಜಡ್ಜ್ಮೆಂಟು ಅಷ್ಟೇ, ಅವರು ಒಳಗಡೆಲ್ಲೇ ಅವ್ರದ್ದು ಒಂದು ಗುಣ ಇದೆ ಸರ್.
ಹಾ
ಅದ ಹೇಳ್ಕೊಂಡ್ ನಿಲ್ಲೋದಿಲ್ಲ. ನಮ್ಮ ಹೇಳ್ಬೇಕಾದ್ರೆ ನಮ್ಮ ಪುನೀತ್ ಥರ ಹೇಳ್ಕೆ, ಪುನೀತ್ ಅವ್ರು ಇದ್ರಲ್ಲ ಹಂಗೆ ಒಂಥರ ಮೂರ್ನಾಲ್ಕು ಜನ ಇದ್ದಾರೆ ನಮ್ಮ ಕನ್ನಡದಲ್ಲಿ ಹೀರೋಗಳು.
ಹಾ ಪುನೀತ್. ಹಾ
ನಮ್ಮ ಪುನೀತನ್ನ ಬಿಡಿ, ಆ ಪುನೀತ್ ಬಗ್ಗೆ ನಾವು ಹೋಲಿಸಿ ಮಾತಾಡೋಕ್ಕೆ ಸಾಧ್ಯವಿಲ್ಲ.
ಹಾ
ಅದು ಕರ್ನಾಟಕದ ಗೋಪುರ ಇದ್ದಂಗೆ ಚಿತ್ರ, ಅದು ಅದ್ರಲ್ಲಿಲ್ಲ.
ಗೋಪುರ. ಹಾ ಹ್ಮ್
ಅದನ್ನು Sudeep ಮಾತ್ರ ಅವರು ಅಷ್ಟೇ. ಈಗ ಅಂತಲ್ಲ, ನಾನು ತುಂಬ ವರ್ಷಗಳಿಂದ ನೋಡಿದ್ದೀನಿ ಆ Sudeep ಅವ್ರನ್ನ.
ಹಾ
ಆ ಒಂದು ತೂಕ ತೂಕ ಒಂಥರ ಭಾಳ ಇದು.
ತೂಕ.
ಅವ್ರ ಪಾಡಿಗೆ ಅವರು ಅದು ಇಲ್ದಾರ ಹೊತ್ತಿಗೆ ಅಲ್ಲಿ ಮಟ್ಟಕ್ಕೆ ಹೋಗಿದ್ದಾರೆ. ಈಗ ಅಂತಲ್ಲ, ತುಂಬ ವರ್ಷದಿಂದ ತುಂಬ ಇದರಿಂದ ನೋಡಿದ್ದೀನಿ. ತುಂಬ ಸ್ಟ್ಯಾಂಡರ್ಡ್ ಆ ಹೀರೋ ಬಿಡಿ, ಅದನ್ನ ಹೇಳ್ಕೊಳಕ್ಕೆ ನಮಗೆ ಅದೇ ಸಾಲದು.
ಅಲ್ಲ, Sudeep ಸರ್ ಡೈರೆಕ್ಟ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಹೇಳಿ?
ಏನು ಹೇಳಕ್ಕೆ ಇಷ್ಟಪಡ್ತೀವಿ, ಅವರು ನಮ್ಮ ಕನ್ನಡದಲ್ಲಿ ನಿಜವಾಗ್ಲೂ ಆ ಥರ ಇನ್ನೂ ಒಂದು ಎರಡು ಜನ ಹೀರೋಗಳು ಹುಟ್ಕೋಬೇಕು ಅನ್ನೋದು ಒಂದು ಆಸೆ ಪಡ್ತೀವಿ.
ಹ್ಮ್
ಅವ್ರ ಥರನ ನಮ್ಮ ಅಣ್ಣವ್ರ ಫ್ಯಾಮಿಲಿ ಬಿಡಿ, ಅವ್ರದ್ದು ಸಪ್ರೇಟ್ ಬಿಟ್ಬಿಡಿ.
ಹ್ಮ್ ಹೌದು.
ಈಗ ನಮ್ಮ ಕನ್ನಡದಲ್ಲಿ ಅವ್ರು ನಿಜವಾಗ್ಲೂ ಪ್ರತಿಯೊಬ್ಬರು ತಪ್ಪು ಮಾಡ್ತಾರಲ್ಲ, ಇವ್ರು ತಪ್ಪು ಮಾಡಿದ್ನಲ್ಲ ಅಷ್ಟೊಂದು ನೋಡಲ್ಲ, ಮಾಡೋದು ಇಲ್ಲ ಅವ್ರು ಬಿಡಿ.
ಹ್ಮ್ ಹೌದು,
ತುಂಬ ಬುದ್ಧಿವಂತರು. ಯಾಕೆಂದ್ರೆ ಅವ್ರು ಬುದ್ಧಿವಂತರು ಅಂದ್ರೆ ಅಷ್ಟು ಬುದ್ಧಿವಂತರು. ಅದರಿಂದ ಅಂಥ ಹೀರೋಗಳು ಇನ್ನೊಂದು ಎರಡು ಜನ ಇರ್ಬೇಕು ನಮ್ಮ ಕನ್ನಡಕ್ಕೆ ಅನ್ನೋದು ಸಂತೋಷ ಪಡ್ತೀನಿ ಅಷ್ಟೇ.
ಇರ್ಬೇಕು ಕರ್ನಾಟಕದಲ್ಲಿ.
Sudeep
ಗ್ರ್ಯಾಂಡ್ ಫಿನಾಲೆ ಯಾರು ಬರ್ಬೋದು ಸರ್?
ಲಾಸ್ಟಲ್ಲಿ ನೋಡ್ಬೇಕು, ಮೂರು ಜನ ಅದೇ ಇವರು ಕಾರ್ತಿಕ್ಕು, ಇವನು ವಿನಯ್.
Sudeep ಸರ್ ಕೈಯಲ್ಲಿ ಯಾರು ವಿನ್ನರ್ ಅಂತ ಇರ್ತಾರೆ ಹೇಳಿ?
ಹಾಂ, ನನ್ನಿಷ್ಟ ಹುಡುಗಿ ಸಂಗೀತ, ಇಲ್ಲ ಅಂದ್ರೆ ವಿನಯ್, ಕಾರ್ತಿಕ್ಕು,
ಸಂಗೀತ. ಹಾ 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 ಡ್ರೋನ್ ಪ್ರತಾಪ್.
ಗೋಪ್ ಪ್ರಕಾಶ್ ಇರ್ತಾರೆ ಅಂತ.
ಹಾ ಹಾ
ಅಂದ್ರೆ ಪ್ರಕಾಶ್ ಸ್ವಲ್ಪ ಇದೇ ಹೋಪು, ನೋಡೋಣ, ದೇವ್ರಿದ್ದಾನೆ ಅಷ್ಟೇ, ಏನ್ ಗೊತ್ತಿಲ್ಲ ಅಷ್ಟೇ.
ಹಾ ಹೌದೌದು, ಅಷ್ಟೇ. ಹಾ ಹಾ
ಅವನು ಒಂಥರ ತಪ್ಪು ಮಾಡಿದಾನೆ, ಮಾಡಿಲ್ಲ ಅಂತಲ್ಲ, ತಿದ್ಕೋತಾನೆ, ತಿದ್ದ ಸ್ವಭಾವ ಇದೆ ಒಂಥರ ಪಾಪ.
ಹೌದೌದು,
ಅವರು ಬಿಡ್ರಿ, ನಮ್ಮ Sudeep ಅವರು ಮಾ ತಿದ್ದೇ ಇದ್ರು ಅವ್ರ ಒಳಗಡೆ ಕಲ್ತು ಬರೋದು ಭಾಳ ಇದೆಯಲ್ಲ. ಅದು ಲಾಸ್ಟಲ್ಲಿ ಐವತ್ತು ಲಕ್ಷಕ್ಕೆ ಇರ್ತಾರೆ ಅಂತ ಐತಲ್ಲ, ಒಳಗಡೆ ಕಲಿಯೋದಿದೆಯಲ್ಲ, ಕಲ್ತು ಬರೋದಿದೆಯಲ್ಲ, ಆ Sudeep ಅವ್ರ ಜೊತೆ ಪಾಠ ಹೇಳಿಸ್ಕೊಳ್ಳೋದಿದೆಯಲ್ಲ, ಅದನ್ನ ಎಲ್ಲರಿಗೂ ಬರಲ್ಲ, ಹೇಗ ಬರಲ್ಲ.
ಕಲಿಯೋದಿದೆ. ಹೌದು ಹೌದು. ಹ್ಮ್ ಎಲ್ಲರಿಗೆ ಭಾಗ್ಯ ಸಿಗಲ್ಲ ಅದು. ಹೌದು
ನಮ್ಗೆ ಅಂತೂ ವಯಸ್ಸಾಗಿದೆ, ನಮ್ಗೆ ಆ ಥರ ಹೇಗ ಬಂದ್ಬಿಟ್ರೆ ನಿಜವಾಗ್ಲೂ ಸ್ವರ್ಗಕ್ಕೆ ಹೋಗ್ಬಿಡ್ತೀವಿ ಸತ್ರೆ.
ನೋಡಿ.
ನಿಜವಾಗ್ಲೂ Sudeep ಅವ್ರ ಕೈಲಿ ಹೇಳಿಸ್ಕೊಳ್ಳೋದಿದೆಯಲ್ಲ, ಸತ್ರ ಜಾಸ್ತಿ ಅಷ್ಟು ಸ್ವರ್ಗಕ್ಕೆ ಹೋಗ್ತೀನಿ ನಾನು ನಿಜವಾಗ್ಲೂ.
ಹ್ಮ್ ಅಯ್ಯಯ್ಯೋ.
ಅಷ್ಟು ಸಂತೋಷ. Okay, thank you madam.
ನಿಮ್ಮ ಹೆಸರು sir?
Shantaraju,
Shantaraj. Sudeep sir big fan ನೋಡ್ರಿ. ಇಷ್ಟು ವಯಸ್ಸಾದ್ರೂ Sudeep ಸರ್ಗೆ ಅಪ್ಪಟ ಅಭಿಮಾನಿಗಳು.
ಅರವತ್ತೆಂಟು ವರ್ಷ ರೀ.
ಆ ಅರವತ್ತೆಂಟು ವರ್ಷ ಇದ್ರು Sudeep ಸರ್ ಫ್ಯಾನ್ಸ್ ಹೆಂಗಿದಾರೆ ನೋಡಿ.
ಅರವತ್ತೆಂಟು.
ಈ ತರ ಫ್ಯಾನ್ಸ್ ಇದ್ರೆ ಇನ್ನ ಹುಡುಗರು ಹುಡುಗಿಯರು ಹೆಂಗಿರ್ತಾರೆ ಅಲ್ವಾ ಸರ್? Thanks sir, ಚೆನ್ನಾಗಿ ಮಾತಾಡಿದ್ರಿ. Bigg boss ನೋಡ್ತೇನಮ್ಮ?
ಎಸ್.
ಯಾರಿಷ್ಟ?
ನನ್ಗ ಸಂಗೀತ.
ಯಾಕೆ?
ಅವರು ಅವ್ರು ಬಿಹೇವ್ ಮಾಡೋ ರೀತಿ and even I like Namrata Namrata and Vinay.
Vinay Vinay ಜಗಳನೇ.
ಅಲ್ಲ, ವಿನಯ್ ಅಲ್ಲ, ಕಾರ್ತಿಕ್ ಕಾರ್ತಿಕ್ ಹಾ.
ಕಾರ್ತಿಕ್, ಓ ಕಾರ್ತಿಕ್ ಚೆನ್ನಾಗ್ ಆಡ್ತಾ ಇದ್ದಾರಾ?
ಹಾ.
ತನಿಷಾ
ತನಿಷಾನ ಇಷ್ಟ, ತನಿಷಾ, ಯಾ.
Bigg boss ಗೆ ಬೆಂಕಿ.
ಹಾ, Bigg boss ಬೆಂಕಿ.
ಡ್ರೋನ್ ಪ್ರತಾಪ್ ಇದಾರಲ್ವ, ಟಾಸಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾರಾ?
ನನ್ಗೇನ್ ಅಷ್ಟು ಇಷ್ಟ ಆಗಲ್ಲ.
ಇಷ್ಟ ಆಗಲ್ವಾ? ಇವರು ವಿನಯ್
ವಿನಯ್ ತುಂಬಾ ಜೋರು ಜೋರಾಗಿ ಮಾತಾಡ್ತಾರೆ, ಸೊ ನೋ.
ವಿನಯ್ಗೆ ಸಂಗೀತ ಜಗಳ ನಿಲ್ಲುತ್ತಾ ನಿಲ್ಲಲ್ವಾ Bigg boss ಮುಗಿಯೋಟಿಗೆಲ್ಲ?
ನಿಲ್ಲಲ್ಲ, ನಿಲ್ಲಲ್ಲ.
ನಿಲ್ಲಲ್ಲ. ಅವ್ರ ಟಾಸ್ಕ್ ಕೊಟ್ಟ ತಕ್ಷಣ ಬರೋ ಜಗಳನೇ ಜಗಳ ಅವ್ರಿಬ್ರದ್ದು. ಯಾರಿಗೆ ಬರಲ್ಲ? ವಿನಯ್ಗೆ ಸಂಗೀತ.
ಆ ವಿನಯ್.
ಡ್ರೋನ್ ಪ್ರತಾಪ್ ಗ್ರ್ಯಾಂಡ್ ಫಿನಾಲೆ ಬರ್ತಾರ, ವಿನಯ್ ಬರ್ತಾರ?
ವಿನಯ್.
ವಿನಯ್ ಬರ್ತಾರ. ಹಾ, ಮೈಕಲ್
ಮೈಕಲ್ ಇಲ್ಲ. Thank you.
Sudeep sir ಯಾವ ತರ ನಡ್ಸ್ಕೊಡ್ತಾರೆ?
ಆ ಹಾ.
Sudeep ಸರ್ ಶನಿವಾರ ಭಾನುವಾರ ಯಾವ ತರ ನಡ್ಸ್ಕೊಡ್ತಾರೆ?
ಯಾವುದು?
Sudeep ಸರ್ ಶನಿವಾರ ಭಾನುವಾರ ಜಜ್ಮೆಂಟ್ ಯಾವ ತರ ಇರುತ್ತೆ?
ಹಾ ಹಾ. ಚೆನ್ನಾಗಿದೆ.
ಚೆನ್ನಾಗಿರುತ್ತಾ?
Okay, bye. Okay, thank you, bye.
ನಿಮ್ಮ ಹೆಸರು?
Navita, Navita secret ಇಲ್ಲಪ್ಪ.